ಸರ್, ಹಾಲ್ಬಾಯಿ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ಕೇಳ್ತಿದಂಗೆ ತಿನ್ಬೇಕು ಅನ್ನಿಸ್ತಾ ಇದೆ. ಆದ್ರೆ ಅದಕ್ಕಿಂತ ಮುಂಚೆ ಅದಕ್ಕೆ ಬಗ್ಗೆ ಒಂದು ಹಾಸ್ಯವನ್ನ ಹೇಳ್ತೀನಿ, ಹಾಸ್ಯ ಪ್ರಸಂಗ ಅಂತ ತಿಳಿಸ್ಕೊಡಿ.
ಹೌದೌದು, ಯಾವುದೋ ಒಂದು ಭಾಳ ದೊಡ್ಡ ಹೋಟ್ಲು, ಹೋಟ್ಲ್ ಹೆಸರು ಬೇಡ, ಸ್ಟಾರ್ ಹೋಟ್ಲು.
ಹಾಂ ಹಾಂ
ಅಲ್ಲಿ ಕರ್ನಾಟಕದ ದೇಶಿ ಆಹಾರಗಳೆಲ್ಲವೂ ಸಿಗುತ್ತೆ ಅಂತ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ನೀವು ಏನು ಕೇಳಿದ್ರೆ ಹಳೆಯ ಆಹಾರಗಳು ನಮ್ಮ ಅಜ್ಜಿ ಕಾಲದ್ದು, ತಾತನ ಕಾಲದಿದ್ದು ಪ್ರತಿಯೊಂದು ಅಲ್ಲಿ ಲಭ್ಯ ಅಂತ ಈಚೆನೇ ಬೋರ್ಡ್ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಹಳೆಯ ಕಾಲದ ಆಹಾರವನ್ನು ತಿನ್ನೋಕ್ಕೆ ಅಂತ ಭಾಳ ಜನ ಹೋಗ್ತಾಯಿದ್ರು.
ಹ್ಮ್
ನಾನು ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ, ವಿಶ್ವ ವಿಶಾಲು ಅಂತ.
ಹ್ಮ್ ಹ್ಮ್
ವಿಶಾಲು ಅಂದರೆ ಆಕೆ ವಿಶ್ವನ ಹೆಂಡತಿ, ನನ್ನ ಎಲ್ಲ ಪಾತ್ರದಲ್ಲಿ ಬರುತ್ತೆ, ಕಥೆಗಳಲ್ಲಿ ಬರ್ತಕ್ಕಂಥ ಪಾತ್ರ ಅದು.
ಹಾಂ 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 ಹಾಂ
ಆಯಮ್ಮ ಏನಿದೆ ಅಂದರು, ಅದೇನೇನೋ ಹೇಳ್ದ ಅವನು.
ಹ್ಮ್
ಹಾಲ್ಬಾಯಿ ಇದೆಯಾ ಅಂದ. ದೊಡ್ಡ ಹೋಟ್ಲಲ್ಲ, ಅವನು ಶೆಫ್ ಹಿಂಗೆಲ್ಲ ಹಾಕ್ಕೊಂಡು ಅದೇನೋ ಮಾಡ್ಕೊಂಡು ಅಲ್ಲಿ ಚೆಕಪ್ ಮೇಡಮ್ ಅಂತ ಒಳಗಡೆ ಹೋದ ಅವನು.
ಹಾಂ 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 ಹಾಂ
ಯಾಕೆಂದ್ರೆ they take orders, ಹೆಚ್ಚು ಅವರು ಮಾತಾಡಲ್ಲ.
ಹಾಂ ಹ್ಮ್
ಹಾಲ್ಬಾಯಿ ಒಳಗಡೆ ಅಲ್ಲಿ ಹೋದವನು ಬಂದು, ಮೇಡಮ್ ಹಾಲ್ಬಾಯಿ ಇಲ್ಲ, ರೂಮ್ ಬಾಯಿ ಇದ್ದಾರೆ ಅಲ್ಲಿ, ಬೇಡ ಅಂತ ಹೇಳು.
ಹಾಂ.
ಹೆಸರೇ ಕೇಳಿ ಮತ್ತು ಬೋರ್ಡ್ ಯಾಕೆ ಹಾಕ್ಕೋಬೇಕು ನೀವು? ಅಯ್ಯೋ ದೇವರೇ. ಸೊ ಈ ಥರದ ಎಡವಟ್ಟುಗಳು ನೋಡಿ ಸಾಕಾಗೋಗಿದೆ ನನಗೆ.
ಸರ್, ಅಂದರೆ ಈ ನೀವು ಮಾತಾಡ್ತಾ ಇದ್ರೆ ಹೇಳಿದ್ನಲ್ಲ, ಪ್ರತಿಯೊಂದು ಸನ್ನಿವೇಶದಲ್ಲೂ ನೀವು ಒಂದು ಹಾಸ್ಯವನ್ನ ತುಂಬ್ತಾ ಹೋಗ್ತೀರಾ. ಅಂದರೆ ಆ ಒಂದು ಪ್ರಸಂಗದಲ್ಲಿ ಏನೋ ಒಂದು ಹಾಸ್ಯವನ್ನ ಕಂಡುಹಿಡಿದಿರ್ತೀರ. ಹಾಗಾಗಿ ಆ ಹಾಸ್ಯ ಅಷ್ಟು ಮನಕ್ಕೆ ನಾಡ್ತಾ ಇತ್ತು, ನಾವೆಲ್ಲ ಕುತ್ಕೊಂಡು ಕೇಳ್ಬೇಕನ್ನಿಸ್ತಾ ಇತ್ತು. ಆದರೆ ಈಗಿನ ಕಾಲದಲ್ಲಿ ಹಾಸ್ಯ ಅಂದ್ರೇ ಡಬಲ್ ಮೀನಿಂಗ್ ಅಂತ ಆಗೋಗ್ಬಿಟ್ಟಿದೆ. ಆದರೆ ತಾವು ಬರೀತಿದ್ದಂಥ ಒಂದು ಸಾಹಿತ್ಯ ಆಗಿರ್ಬೋದು, ಅಥವಾ ನೀವು ಕಿರುತೆರೆಯಲ್ಲಿ ಬರ್ತಾ ಇರುವಂತಹ ಒಂದು ಯಾವುದೇ ಪ್ರಸಂಗಗಳಾಗಿರ್ಬೋದು, ಎಲ್ಲ ಎಷ್ಟು ಅಚ್ಚುಕಟ್ಟಾಗಿರ್ತಾ ಇತ್ತು. ಏನು ಹೇಳೋಕೆ ಬಯಸ್ತೀರಾ ಜನರಿಗೆ? ಹಾಸ್ಯ ಅಂದರೆ ಏನು ಅಂತ ಹೇಳೋಕೆ ಇಷ್ಟಪಡ್ತೀರಾ?
ಇದು ಜನ್ರೇಷನ್ ಗ್ಯಾಪು ಮೇಯ್ನಾಗಿ ಅದೇನೇ ಪ್ರಾಬ್ಲಮ್ ಆಗಿರೋದು ಈಗ.
ಹ್ಮ್ ಹ್ಮ್
ಹೊಸ ಜನ್ರೇಷನ್ ಬಂದಾಗೆಲ್ಲ ಅವರು ಈ ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗಿಬಿಡ್ತಾರೆ.
ಹ್ಮ್ ಹ್ಮ್
ಬಹಳ ಸುಲಭವಾಗಿ ರಂಜನೆ ಸಿಗ್ತಕ್ಕಂತಹ ಜೋಕುಗಳಿಗೆ ಮಾರು ಹೋಗ್ತಾರೆ ಅವರು.
ಹ್ಮ್
ಅದು ಹಳೆ ಕಾಲದ ಆ ಒಂದು
ಹ್ಮ್
ಚೇಸ್ಟ್ ಕಾಮಿಡಿ, ಅಂದರೆ ಅತ್ಯಂತ ಪವಿತ್ರವಾದ ಕಾಮಿಡಿ ಏನಿದೆ ಅದು ಇವತ್ತು ಸಿಗ್ತಾ ಇಲ್ಲ ನಮಗೆ.
ಹ್ಮ್ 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 ಹ್ಮ್
ಅಂದರೆ ಅದರಲ್ಲಿನೂ ಈ ಸ್ಟೇಜ್ ಪ್ರೋಗ್ರಾಮ್ಸ್ ಕೆಲವು ನಾನ್ ಫಿಕ್ಷನ್ನಲ್ಲಿ ನಾನು ಹೇಳೋದು, ಅದನ್ನು ನಡೆಸಿದಾಗ ಅಲ್ಲಿ ಬರೀ ಅಂಥದ್ದನ್ನೇ ಜಾಸ್ತಿ ಹೊಡಿತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಅದಕ್ಕೆ ಚಪ್ಪಾಳೆ ಬೀಳ್ಬೇಕಾದ್ರೆ ಅದನ್ನೇ ಹೇಳಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಕಾಲಕ್ಕೆ ನಾಡಿಗೇರ್ ಕೃಷ್ಣರಾವ್ ಆಗಲಿ, ಬೀಚಿಯವರಾಗಲಿ, ಕೊರವಂಜಿಯ ಶಿವರಾಮ್ ಅವರಾಗಲಿ, ಇವರು ಬರೀತಿದ್ದ ನಾ ಕಸ್ತೂರಿಯವರು, ಏನದು ಇಂಥವರೆಲ್ಲ ಆ ಬರೆದ ಹಾಸ್ಯದಲ್ಲಿ ಯಾವತ್ತೂ ಡಬಲ್ ಮೀನಿಂಗ್ ಇಲ್ಲ.
ಹ್ಮ್ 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 ಹ್ಮ್
ನಾನು ಸಾಕಷ್ಟು ಬರೆದೆ ಸೀರಿಯಲ್ಸು, ಪಾಪ ಪಾಂಡು ಬರೆದೆ, ಸಿಲ್ಲಿಲಲ್ಲಿ ಬರೆದೆ, ಪಾಂಡುರಂಗ ವಿಟ್ಲ, ಪಾರ್ಥಿವ ಪರಮೇಶ್ವರ.
ಹ್ಮ್ ಹೌದು ಹೌದು.
ನೀವು ಹುಟ್ಟೋಕ್ಕೆ ಮುಂಚೆ ನಾವು ಇನ್ನೊಂದು ಬರೆದಿದ್ದೆ, ಕ್ರೇಜಿ ಕರ್ನಲ್ ಅಂತ.
ಓ ಹೋ ಹ್ಮ್.
ಯಾವುದಲ್ಲೂ ಡಬಲ್ ಮೀನಿಂಗ್ ಇಲ್ಲ 12,000ದಲ್ಲಿ. ಅಂದರೆ ಡಬಲ್ ಮೀನಿಂಗ್ ಇಲ್ಲದೆ ನಾವು ನಗಿಸ್ಲಿಕ್ಕೆ ಸಾಧ್ಯ ಇದೆ, ಅಂದರೆ ನೀವು ಪ್ರಯತ್ನ ಮಾಡಬೇಕಷ್ಟೇ ಅದು.
ಹ್ಮ್. ಹ್ಮ್ ಹ್ಮ್.
ಮತ್ತು ಡಬಲ್ ಮೀನಿಂಗ್ಗೆ ಆಯುಸ್ ಕಡಿಮೆ, ಚೆನ್ನಾಗಿ ತಿಳ್ಕೊಳ್ಳಿ, ಆಯುಸ್ ಕಡಿಮೆ ಅದಕ್ಕೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಿಂದಿನ ಕಾಲದ ಜೋಕ್ಸೇ ಅನಂತರ ಚಲಾವಣೆಯಾಗಿ ಬರುತ್ತದು, ನಿಮ್ಮ ಫ್ಯಾಷನ್ ಇದ್ದಂಗೆ.
ಹ್ಮ್ ಹ್ಮ್. ಹ್ಮ್.
ತೋಳು ಇಲ್ಲಿಗೋಯ್ತು, ಇಲ್ಲಿಗೆ ಬಂತು, ಇಲ್ಲೇನೋ ಆಯಿತು, ಇಲ್ಲಿವರೆಗೂ ಬಂತು, ನಮ್ಮ ಅಜ್ಜಿ ತೋಳಾಯಿತು, ಪುನಃ ಅಲ್ಲಿಗೆ ವಾಪಸ್ಸೋಯ್ತು.
ಹೌದು. ಹೌದು ಹೌದು. ಹ್ಮ್.
ಇದೇ ಥರದಲ್ಲಿ ಫ್ಯಾಷನ್ ಹೆಂಗೆ ಬದಲಾವಣೆ ಆಗುತ್ತೋ ಈ ಜೋಕುಗಳು ಹಾಗೆ ಬದಲಾವಣೆ ಆಗುತ್ತೆ. ಹಳೆದಕ್ಕೆ ನಾವು ವಾಪಸ್ ಬರಬೇಕಾಗುತ್ತೆ ನಾವು.
ಹ್ಮ್. ಹ್ಮ್ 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 ಹ್ಮ್.
ಆ ಥರ ಇವತ್ತು ಹಾಡುಗಳು ನೀವು ತೊಗೊಂಡ್ರೆ ರಾಜ್ಕುಮಾರ್ ಕಾಲದ ಆ ಹಾಡುಗಳು ಎಲ್ಲಿ ಹೇಳಿ ಅಂದರೆ ಒಂದು 50 ಹಾಡುಗಳನ್ನ ಪಟ್ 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 ಅಂತ ಅಟ್ಲೀಸ್ಟ್ ಮೊದಲನೇ ಸಾಲಾದರೂ ನೀವು ಹೇಳ್ತೀರ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹೌದು.
ಈಗ ಕಳೆದ ಒಂದು 5-6 ವರ್ಷದ ಹೇಳಿ ಅಂದರೆ 2 ಹಾಡು ನಿಮ್ಮ ಕೈಲಿ ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು.
ನೀವು ಕತ್ಲಲ್ಲಿ ಜಾಮೂನು ಹುಡ್ಕೋಕೆ ಹೋಗ್ತೀರ ಆ ಥರ ಆಗಿಬಿಡುತ್ತೆ.
<laughs> ಕರೆಕ್ಟ್.
ಈಗ ಉಳಿಯಲ್ಲ, ಹೆಚ್ಚು ದಿನ ಉಳಿಯಲ್ಲ ಅದು.
ಹ್ಮ್. ಹೌದು ಹೌದು.
ಆದ್ದರಿಂದ ನೀವು ಒಳ್ಳೇದು ಕೊಡಬೇಕು ಅಂತಿದ್ದರೆ ಹಳೇದೆಲ್ಲ ಒಳ್ಳೇದೇ, ಸಾಹಿತ್ಯ ಒಳ್ಳೇದಿದೆ, ಹಾಡುಗಳು ಒಳ್ಳೇದಿತ್ತು.
ಹ್ಮ್. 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 ಹ್ಮ್.
ಆವತ್ತಿಂದು ಇವತ್ತು ಬರ್ತಾ ಇಲ್ಲ. ಇವತ್ತು ಯಾಕೆ ಬರ್ತಾ ಇಲ್ಲ ಅಂದರೆ ಜನಕ್ಕೆ ಅದು ಬೇಡ, ಅದು ಬೇಡ.
ಹ್ಮ್.
ಅವ್ರಿಗೆ ಜನಕ್ಕೆ ಏನು ಬೇಕಾಗಿದೆ?
ಹ್ಮ್.
ಫಾಸ್ಟ್ ಫುಡ್ ಅಂತ ನಾನು ಆಗಲೇ ಹೇಳಿದೆ.
Correct correct.
ಹೀಗಾಗಿ ತಕ್ಷಣಕ್ಕೆ ಮನರಂಜನೆ ಸಿಗಬೇಕು, ತಕ್ಷಣಕ್ಕೆ
ಹ್ಮ್. ಹ್ಮ್. ಆಮೇಲೆ ಈ ಕೂಗೋದು, ಕಿರ್ಚಾಟ ಅದೇ ಒಂದು ಹಾಸ್ಯ ಅಂತ ಅನ್ಕೋತಾರೆ. ಅದ್ರಲ್ಲಿ ಏನೂ ಕಂಟೆಂಟ್ ಇರೋದಿಲ್ಲ.
ಅದು ಇರಲ್ಲ.
ಆದ್ರೆ ಅವರು ಒಂದು ಕೂಗ್ತಾನೆ ಅಥವಾ ಜೋರಾಗಿ ಮಾತಾಡ್ತಾನೆ ಒಂದು ಹಾಸ್ಯವನ್ನ ತಗೊಂಡ್ ಬರೋದಕ್ಕೆ ಪ್ರಯತ್ನ ಮಾಡ್ತಾರೆ.
ನೀವು ಭಾಳ ಸೊಫಸ್ಟಿಕೇಟಾಗಿ ಹೇಳಿದಿರಾ, ನಿಮ್ಮ ಮನಸ್ಸಲ್ಲಿ ಇದ್ದಂಗೆ ಅರ್ಥ ಆಯಿತು.
ಹಾ. ಹಾ.
ಹೊಡೆಯೋದೇ ಹಾಸ್ಯ ಅಂತ, ಫೈಡ್ ಅಂತ ಹೊಡೆಯೋದು, ಕಾಲಲ್ಲಿ ಒದೆಯೋದು, ಇದು ಹಾಸ್ಯ ಅಂತ ಆಗಿದೆ.
<laughs> ಹೌದು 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 ಹೌದು. ಹಾ.
ಕೆಲವು ನಟರ ಸಿನಿಮಾಗಳಲ್ಲಿ ಆ ಒದೆಯೋದು ಅಥವಾ ಕೈಯಿಂದ ಬಡಿಯೋದು ಇಲ್ಲದೆ ಹಾಸ್ಯ ಇಲ್ಲವೇ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಏನಕ್ಕೆ ಬೇಕದು?
ಹೌದು.
ಈಗ ನಮ್ಮ ಬಾಲಣ್ಣ ಅಥವಾ ನರಸಿಂಹರಾಜು ಹೆಂಗಿತ್ತು ಹಾಸ್ಯ?
ಹ್ಮ್. ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ಆ ಹಾಸ್ಯವನ್ನು ಮನೆ ಮಂದಿಯೆಲ್ಲ ಮನೆಗೆ ಬಂದ ಮೇಲೆ ಸಿನಿಮಾ ನೋಡಿ ಬೇರೆಯವ್ರ ಜೊತೆ ಹಂಚ್ಕೋತಾ ಇದ್ರು. ಆ ಥರ ಹಂಚ್ಕೊಳ್ಳೋಂಥ ಜೋಕ್ಸ್ ಇವತ್ತಿಲ್ಲ.
ಹ್ಮ್ ಹ್ಮ್. ಹೌದು.
ಕೆಲವು ಸಿನಿಮಾಗಳಂತೂ ನೋಡೋಕೆ ಹೆಂಡತಿ ಜೊತೆ ನೋಡೋಕೆ ಹೋಗೋಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್.
ಮಾಸ್ಟರ್ನೇ ಹೇಳ್ತಾಯಿದ್ರು, ಅಬ್ಬಾ ಸಿನಿಮಾ ಬಂದಿದೆ ಬೇಡ, ಅದ್ರ ಕತೆ ಹೆಸರು ಬೇಡ, ಅದನ್ನು ಹೆಂಡತಿ ಜೊತೆ ನೋಡೋಕ್ಕಾಗಲ್ಲ.
ಹ್ಮ್. ಹಾ.
ಹೌದಾ ಸರ್ ಅಂದೆ ನಾನು. ಆ ಮಾಸ್ಟರ್ನ ಹೌದು, ಸ್ವಂತ ಹೆಂಡತಿ ಜೊತೆ ಹೋಗೋಕ್ಕಾಗಲ್ಲ ಅಂದರು ಅವರು.
<laughs> ಹಾ ಹಾ ಹಾ.
ಆ ಲೆವೆಲ್ಗೆ ಬಂದುಬಿಟ್ಟಿದೆ ಇವತ್ತು ಹಾಸ್ಯ. ಅದಕ್ಕೆ ಆಯುಸ್ಸು ಕಡಿಮೆ ಇದೆ, ಒಳ್ಳೆಯದಕ್ಕೆ ಆಯುಸ್ಸು ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ತೆಂಗಿನ ಮರ ಬದುಕಿರೋಷ್ಟು ವರ್ಷ ತಾಳೆ ಮರ ಬದುಕಿರಲ್ಲ.
ಹ್ಮ್. ಹ್ಮ್ ಹ್ಮ್. ಹೌದು.
ಆ ದೃಷ್ಟಿಯಿಂದ ಒಳ್ಳೆಯದನ್ನು ಕೊಡಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ನೋಡಿ, ಅಭ್ಯಾಸ ಮಾಡಿಸಿ.
ಹ್ಮ್. ಹ್ಮ್. ಹೌದು. ಹ್ಮ್.
ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡಿಸಿದ್ರೆ ಅದೇ ಆಗುತ್ತೆ.
ಹ್ಮ್. ಹ್ಮ್.
ನಮ್ದು ಯಾವುದೋ ಒಂದು ನಮ್ಮ ಫ್ರೆಂಡ್ ಮನೆಯಲ್ಲಿ ಒಂದು ನಾಯಿ ತಂದರು, ನಾಯಿ ಮರಿ.
ಹ್ಮ್.
ಅದಕ್ಕೆ ಕ್ಯಾರೆಟು, ಬೀಟ್ರೋಟು, ಹಸಿ ತರಕಾರಿ ಇವು ತಿಂತಾರಲ್ಲ, ಅದನ್ನೆಲ್ಲ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆರಾಮಾಗಿ ತಿನ್ನುತ್ತದು.
ಹ್ಮ್ ಹ್ಮ್.
ಅದು ಆಫ್ಕೋರ್ಸ್ ಅನ್ನನೂ ಹಾಕ್ತಾರೆ, ಅದು ಬೇರೆ ವಿಷಯ.
ಹಾಂ.
ಹೀಗೆ ನೀವು ಹೆಂಗೆ ಅಭ್ಯಾಸ ಮಾಡಿಸ್ತೀರೋ ಅದು ಮಕ್ಕಳಾಗ್ಬೋದು, ಸಮಾಜ ಆಗ್ಬೋದು, ಅಥವಾ ನಿಮ್ಮ ವಾತಾವರಣ ಆಗ್ಬೋದು.
ಹ್ಮ್. ಹ್ಮ್.
ನೀವು ಅಭ್ಯಾಸ ಮಾಡಿಸ್ದಂಗೆ ಅವರು ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ.
ಹ್ಮ್.
ನೀವು ಯಾವುದೋ ಒಂದು ಚೀಪಾದ ಜೋಕ್ನ ಅಥವಾ ಒಂದು ಡಬಲ್ ಮೀನಿಂಗ್ ಜೋಕ್ನ ಕೊಟ್ಟರೆ ಜನ ಅದನ್ನೇ ಬಯಸ್ತಾರೆ.
ಹ್ಮ್.
ಒಂದು ಕಾಲಕ್ಕೆ ನುಗ್ಗೆಕಾಯಿ ಮೇಲೆ ಸಿನಿಮಾಗಳು ಎಷ್ಟು ಬಂತು ಗೊತ್ತಾ?
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಯ್ಯಪ್ಪ ಬೇಡಾದ್ರ ಕತೆ, ಹೆಸರುಗಳನ್ನ ಹೇಳ್ತಾ ಇಲ್ಲ.
ಹ್ಮ್. ಹ್ಮ್.
ಅದೇ ಥರದ ಸಿನಿಮಾಗಳು ಬಂತು.
ಹ್ಮ್.
ಆದರೆ ಅದು ಅಲ್ಪಕಾಲ ಮತ್ತೆ ಬದಲಾವಣೆ ಆಯಿತು, ಹೋಯಿತು, ಈಗ ಪುನಃ ಉಟ್ಕೊಂಡಿದೆ.
ಹೌದು, ಹೌದು.
ಹೀಗೆ ನೀವು ಒಳ್ಳೆಯದನ್ನು ಕೊಟ್ಟರೆ, ಚೆನ್ನಾಗಿರೋದಿದ್ದರೆ ಜನ ನೋಡ್ತಾರೆ.
ಹೌದು. ಹ್ಮ್. ಹ್ಮ್.
ನೀವು ಕ್ಷಣಿಕ ಹಾಸ್ಯ, ಕ್ಷಣಿಕ ರಂಜನೆ ಅಂತ ನೀವು ಹೋದಾಗ ಸ್ವೀಕರಿಸ್ತಾರೆ, ಚಪ್ಪಾಳೆ ಹೊಡಿತಾರೆ, ಕುಣಿತಾರೆ, ಎಲ್ಲ ಸರಿ, ಮರ್ತು ಹೋಗ್ತಾರೆ ಬೇಗ.
ಹಾಂ. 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 ಹ್ಮ್, ಹ್ಮ್, ಹ್ಮ್.
ಸೊ ಅದನ್ನು ಹೇಳ್ತಾ ಇದ್ದೀನಿ.
ಹ್ಮ್, ಹ್ಮ್. ಸರ್, ಇನ್ನು ನೀವು ನಿಮ್ಮ ಸಾಹಿತ್ಯದಲ್ಲೆಲ್ಲ ಈ ಸಂಬಂಧಗಳಿಗೆ ತುಂಬ ಬೆಲೆಯನ್ನ ಕೊಡ್ತಾ ಇರ್ತೀರಾ. ಅಂದ್ರೆ ಅತ್ತೆ ಸೊಸೆ ಅಂದ್ರೆ ನಾವೆಲ್ಲ ಅನ್ಕೊಂಡಿರ್ತೀವಿ, ಅಲ್ಲೇನೋ ಒಂದು ನ್ಯೂನ್ಯತೆ ಇರುತ್ತೆ, ಜಗಳ ಆಡ್ತಾರೆ, ಇದೇ ಒಂದು ಕಾನ್ಸೆಪ್ಟ್ ನಮ್ಮ ತಲೆಯಲ್ಲಿರುತ್ತೆ. ಆದ್ರೆ ನೀವು ಅದರಲ್ಲೂ ಕೂಡ ಒಂದು ಹಾಸ್ಯವನ್ನ ಹುಡುಕಿರ್ತೀರಾ. ಯಾವುದೇ ಒಂದು ಸಂಬಂಧ ಆಗಿರ್ಬೋದು, ಅದರಲ್ಲೆಲ್ಲ ಒಂದು ಹಾಸ್ಯವನ್ನ ಕೊಟ್ಟು ಆ ಒಂದು ಸಂಬಂಧವನ್ನ ಇನ್ನೂ ನೀವು ವೈಭವೀಕರಿಸ್ತಾ ಹೋಗ್ತೀರಾ. ಆ ಥರದ್ದು ಏನಾದ್ರೂ ಒಂದು ಪ್ರಸಂಗವನ್ನ ನೀವು ನನಗೆ ಹೇಳಿ ಚೆನ್ನಾಗಿರುತ್ತೆ.
ಹಳೆ ಕಾಲದೊಂದು ಘಟನೆ ನೆನಪಾಗ್ತಾ ಇದೆ.
ಹ್ಮ್.
ಊಟ ಆದಮೇಲೆ ಕೈ ತೊಳೆಯೋಕ್ಕೆ ಅಂತ ಬಚ್ಚಲ ಮನೆಗೆ ಹೋಗ್ತಾ ಇದ್ವಿ.
ಹಾ.
ಒಂದೇ ಸಂಪ್ರದಾಯಸ್ಥರ ಮನೆ ಅದು, ಇದೆಲ್ಲ ವಾಶ್ ಬೇಸಿನ್ಗಳೆಲ್ಲ ಇಲ್ಲದೇ ಇರೋ ಕಾಲ ಅದು.
ಹ್ಮ್. ಇರ್ಲಿಲ್ಲ. ಹ್ಮ್.
ಅತ್ತೆ ಸೊಸೆ ಕಾನ್ಫ್ಲಿಕ್ಟ್ ಇತ್ತು, ನೀವು ಹೇಳ್ದಂಗೆ ಇರುತ್ತೆ ಅದು ಸಹಜವಾಗಿ.
ಹಾ, ಹಾ.
ಯಾಕೆಂದರೆ ಈ ಸೊಸೆ ಮನೆಗೆ ಬಂದ ಮೇಲೆ ತನ್ನ ಮಗನ ಹೈಜಾಕ್ ಮಾಡಿದ್ಲು ಅಂತ ಅತ್ತೆಗೆ ಸಿಟ್ಟಿರುತ್ತೆ.
ಹೌದು. ಹಾ. ಹಾ. ಹೌದು. ಹ್ಮ್.
ಪ್ರೀತಿ ಹಂಚೋಗುತ್ತೆ ಅಲ್ಲಿ.
ಹ್ಮ್.
100% ಪ್ರೀತಿ ಇದ್ದರೆ ಅವನ ಹೆಂಡತಿಗೆ 60 ಕೊಡ್ತಾನೆ, 40 ಕೊಡ್ತಾನೆ, 60-40 ಆಗಿಬಿಡುತ್ತೆ ಅದು.
ಹೌದು, ಹೌದು.
ಅದು ವೇರಿಯೇಷನ್, ಒಬ್ಬೊಬ್ರಿಗೂ ಒಂದೊಂದು ಥರ ಆಗುತ್ತೆ ಅದು, ಇದು ಒಂದೇ ಫಾರ್ಮುಲಾ ಅಲ್ಲ ಅದು.
ಹ್ಮ್. ಹ್ಮ್. ಹಾ.
ಸೊ ಆಯಿತಾ, ಇವಳು ಅತ್ತೆ ಕೈ ತೊಳೆಯೋಕ್ಕೆ ಅಂತ ಬಚ್ಚಲ ಮನೆಗೆ ಹೋಗ್ತಾಳೆ.
ಹಾ. ಹ್ಮ್.
ಅದು ಹೋದಾಗ ಅಲ್ಲಿ ತಂಬಿಗೆಯಲ್ಲಿ ನೀರು ತುಂಬಿಸಿಟ್ಟಿರ್ತಾರೆ ಯಾವಾಗಲೂ ಬಚ್ಚಲ ಮನೆಯಲ್ಲಿ ಹೋಗೋದಕ್ಕೆ ಎಡಗೈಯಲ್ಲಿ ಹಾಕ್ಕೊಂಡು ಹಿಂಗೆ ಕೈ ತೊಳ್ಕೊಬೇಕು.
ಹ್ಮ್. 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 ಹ್ಮ್.
ಅಚಾನಕ್ಕಾಗಿ ಎಡಗೈ ಕೂಡ ಎಂಜಿಲಾಗ್ಬಿಡುತ್ತೆ, ಸಂಪ್ರದಾಯಸ್ಥರ ಮನೆಯಲ್ಲಿ ಗೊತ್ತಾಗುತ್ತೆ.
ಹೌದು. ಹ್ಮ್.
ಆವಾಗ ಎರಡೂ ಕೈ ನಡುವೆ ತಂಬಿಗೆಯನ್ನು ಇರುಗಿಸ್ಕೊಂಡು ಒಂದು ಕೈನ ಕ್ಲಿಯರ್ ಮಾಡ್ಕೋಬೇಕು, ಆಮೇಲೆ ಎರಡು ಕೈನ ತೊಳ್ಕೊಬೇಕು.
ಹಾ. ಹಾ. ಹೌದು.
ಹೀಗೆ ಈಗ ತೊಗೋಬೇಕು ತಂಬಿಗೆನ, ಯಾಕೆಂದರೆ ಕೈ ಎಂಜಲಾಗಿರುತ್ತೆ.
ಹಾ, ಹಾ. ಹಾ.
ಇದೇ ಆ ಥರ ತೊಗೊಳಕ್ಕೆ ಹೋದಾಗ ಕೆಳಗಡೆ ತಂಬಿಗೆ ಬಿದ್ದೋಯ್ತು, ಉರುಳೋಯ್ತು, ನೀರೆಲ್ಲ ಚೆಲ್ಲೋಯ್ತು.
ಬಿದ್ಬಿಡತ್ತೆ. ಹಾ.
ಇನ್ನೊಬ್ಬರ ಹೆಲ್ಪ್ ಬೇಕೇ ಬೇಕು.
ಹಾ.
ಬಾಗಿಲಲ್ಲಿ ಊಟ ಮಾಡಿ ಬಂದ ಸೊಸೆ ಕಾಯ್ತಾ ಇದ್ದಾಳೆ ಕೈ ತೊಳ್ಕೊಳ್ಳೋಕ್ಕೆ.
ಹಾ, ಹಾ.
ಸೊಸೆ ಕೇಳ್ತಾಳೆ ಅತ್ತೆಗೆ, ಅತ್ತೆಯವರೇ ಚಂಬ್ಕೊಳ್ಳೆ ಕೈಗೆ ಅಂತ ಹೇಳ್ತಾಳೆ.
ಹಾ. ಹಾ.
ಎಂಥವು ಹಿಂಗೆ ನೋಡಿ. ಅದಕ್ಕೆ ಇವಳು, ಕೊಡಮ್ಮ ಕೊಡಮ್ಮ ಹರಾಯ್ತಿ, ನೀನು ನಮ್ಮ ಮನೆಗೆ ಬಂದಿರೋದೇ ನನ್ನ ಕೈಗೆ ಚಂಬ್ಕೊಡಕ್ಕಲ್ವೇ.
ಹಾ. <laughs> ಹಾ, ಹಾ.
ಹೆಂಗೆ ಮಾತಲ್ಲಿ ತಿವಿತಾರೆ ನೋಡಿ. ಸೊ ಇದೆಲ್ಲ ಆ ಕಾಲಕ್ಕೆ ಹಾಸ್ಯವಾಗಿತ್ತು.
ಹಾ, ಹಾ. ಹಾ.
ಅಂಥ ವಾತಾವರಣ ಇಲ್ಲ, ಅಂಥ ಮನೆಗಳೂ ಇಲ್ಲ ಇವತ್ತು.
ಹಾ. ಹಾ. ಹೌದು.
ಸೊ ಆವತ್ತಿನ ಒಂದು ಜೋಕ್ಸ್ ಆಗಲಿ, ಪರಿಸರ ಆಗಲಿ, ಅವೆಲ್ಲ ಇವತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾ. ಹ್ಮ್. ಹ್ಮ್.
ಏನೇ ಆಗಲಿ, ನಮ್ಮ ಕರ್ನಾಟಕ ವೈಭವ ಅಂತ ನೀವೇನು ಹೇಳಿದ್ದೀರ, ನಿಜವಾಗ್ಲೂ ವೈಭವದ ಕಾರ್ಯಕ್ರಮಗಳು ನೀವು ನಡೆಸ್ತಾ ಇದ್ದೀರಾ, ನನಗೆ ಸಂತೋಷ ಆಗಿದೆ.
ಹಾ. ಹ್ಮ್. ಹ್ಮ್. Thank you sir. ಇನ್ನು ನೀವು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅಂದ್ರೆ ಕನ್ನಡ, ಕನ್ನಡ ಸಾಹಿತ್ಯ, ಕರ್ನಾಟಕ ಅಥವಾ ಅದರಲ್ಲಿರುವಂತಹ ಒಂದು ಹಾಸ್ಯ ಪ್ರಸಂಗಗಳು ಎಲ್ಲದನ್ನೂ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ತುಂಬಾ ಸಂತೋಷವಾಗಿದೆ. ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ಕಾರ್ಯಕ್ರಮದಲ್ಲಿ ನರಸಿಂಹಮೂರ್ತಿಯವರು ಸಾಕಷ್ಟು ಒಂದು ಪ್ರಸಂಗಗಳನ್ನು ಹಾಸ್ಯದ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಹಾಸ್ಯ ಎಷ್ಟು ಮುಖ್ಯ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಈಗಿನ ಮಕ್ಕಳಿಗೆ, ಯುವಜನತೆಗೆ ಕನ್ನಡವನ್ನು ಕಲಿಸೋದು ಕೂಡ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಅನ್ನೋದನ್ನು ಕೂಡ ನಾವು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.
ಕನ್ನಡವೇ ನಿತ್ಯ.